बोलो बाबा साहब अंबेडकर के, बोलो बाबा साहब ಅಂಬೇಡ್ಕರ್.
ಫುಲ್ ಮಾಹಿತಿಯನ್ನ ಫೋಟೋ ಸಮೇತ ಹಾಕಿದ್ದೀವಿ. ಯಾವ್ಯಾವ ರಸ್ತೆಯಲ್ಲಿ, ಯಾವ್ಯಾವ ರೋಡಲ್ಲಿ ಯಾವ್ಯಾವ ಚರಂಡಿಗಳು ಬ್ಲ್ಯಾಕ್ ಆಗಿದೆ, ಮನೆಗಳು ಹೆಂಗ್ ಡ್ಯಾಮೇಜ್ ಆಗಿದೆ ಅನ್ನೋದನ್ನು ಒಟ್ಟು ಫೋಟೋಗಳು ಹಾಕಿದ್ದೀವಿ. ಇದು ಚಿಕ್ಕಪೇಟೆ ವ್ಯಾಪ್ತಿಯ ಒಟ್ಟು ಎಲ್ಲ ವಾರ್ಡ್ಗಳಲ್ಲೂ ಇದೇ ರೀತಿ ಸಮಸ್ಯೆ ಇದೆ. ಹಂಗಾಗಿ ಅದು ಮಾತ್ರ ಅಲ್ಲ, ಚರಂಡಿಗಳ ಸಂಬಂಧ ಇದು ಒಳ ಚರಂಡಿ ವ್ಯವಸ್ಥೆ ತುಂಬಿ ಹರಿತಾ ಇದೆ. ಈಗ ಮಳೆಗಾಲ ಹರಿತಾ ಇದೆ. ಫೋನ್ಗಳು ಮಾಡಿದ್ರು ಕೂಡ ಯಾವುದೇ ಅಧಿಕಾರಿಗಳು ಫೋನ್ ಎತ್ತಾ ಇಲ್ಲ, ಯಾರೂ ಭಾಗವಹಿಸ್ತಾ ಇಲ್ಲ. ಒಂದು. ಎರಡನೇದು, ಹಕ್ಕುಪತ್ರಗಳು ಸಂಬಂಧಪಟ್ಟಂಗೆ ಮನೆಗಳೆಲ್ಲ ಕುಸಿತಾ ಇದೆ, ಅದ್ರ ಬಗ್ಗೆ ಸೋರ್ತಾ ಇದೆ. ಈ ಮಳೆಗಾಲದಲ್ಲಿ ಬಿದ್ದರೂ ಕೂಡ ನೂರಾರು ಜನ ಸತ್ತೋಗ್ಬಿಡ್ತಾರೆ. ಅಂತಹ ಸಂದರ್ಭದಲ್ಲೂ ಕೂಡ ಇವರು ಇನ್ನೂ ಗಮನಕ್ಕೆ ತರ್ತಾ ಇಲ್ಲ. ಹಿಂಗಾಗಿ ಈ ಎಲ್ಲ ಒಟ್ಟು ಮೂಲಭೂತ ಸಮಸ್ಯೆ ದಲಿತರಿಗೆ ಸಂಬಂಧಪಟ್ಟಂತ MLA, Chickpet MLA ಆದಂತ ಗರುಡಾಚಾರಿ ಅವರು ಕೂಡಲೇ ಗಮನ ಸೆಳಿಬೇಕು, ಸರಿಪಡಿಸಬೇಕು ಅಂತ ಹೇಳಿ ಈ ಒತ್ತಡ, ಈ ಹೋರಾಟದ ಮುಖಾಂತರ ಅವ್ರನ್ನ ನಾವು ಮನವಿ ಮಾಡ್ತಾ ಇದ್ದೀವಿ. ಇಲ್ಲ ಅಂದ್ರೆ ದೊಡ್ಡ ರೀತಿಯಲ್ಲಿ ನಾವು ಜನರನ್ನ ತಂದು ಮುಂದೆ ನಿಮ್ಮ ಮನೆ ಮುಂದೆನೆ ಹೋರಾಟ ಮಾಡಬೇಕು ಅಂತ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಬೇಡಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತೀವಿ. ನಮಸ್ಕಾರ.
ವಿಷಯ ನೋಡಿ, ನಾವು ಇಲ್ಲಿ ಬಂದು ಪ್ರೊಟೆಸ್ಟ್ ಮಾಡಿರೋದು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ MLA ಆದಂತ ಗರುಡಾಚಾರ್ಯ. ಸಿದ್ದಾಪುರದಲ್ಲಿ ದಯಾನಂದ ನಗರ ಕಾಲೋನಿ ಅಂತ ಇದೆ. ಅಲ್ಲಿ ಅಂಬೇಡ್ಕರ್ ಭವನಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ಶಾಂಕ್ಷನ್ ಆಗಿರೋ ಬಿಲ್ಡಿಂಗ್ ನ ತಗೊಂಡೋಗಿ ಅವರು ನಾವ್ ಯಾವ್ದೋ ಒಂದು ದೇವಸ್ಥಾನಕ್ಕಂತ ಹೇಳಿ ಅರ್ಧ ಜಾಗ ಬಿಟ್ಕೊಟ್ರು. ಅದನ್ನ ಹೋರಾಟ ಮಾಡಿ ಮತ್ತೆ ನಾವು ಸ್ಲಮ್ ಬೋರ್ಡ್ ಅವ್ರನ್ನೆಲ್ಲ ಕರೆಸಿ ಅದನ್ನ ಹೋರಾಟ ಮಾಡಿ ಏನು ದೇವಸ್ಥಾನಕ್ಕಿತ್ತು ಅದನ್ನ ಅಂಬೇಡ್ಕರ್ ಭವನಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ಸೇರ್ಸಿದ್ವಿ. ಅದಾದ ನಂತರ ಅಲ್ಲಿ ನಾವು ಅಲ್ಲಿ ಕ್ಲಿನಿಕ್ ಮಾಡ್ತೀವಿ ಅಂತ ಹೇಳಿ ಕ್ಲಿನಿಕ್ ಯಾವ್ದೋ ನಮ್ಮ ಕ್ಲಿನಿಕ್ ನಮ್ಗೆ ಪಕ್ಕದಲ್ಲಿ ನಿಮಾನ್ಸು, ಆ ಒಂದು 2 ನಿಮಿಷಕ್ಕೆ ನಿಮಾನ್ಸ್ ಹಾಸ್ಪಿಟ್ಲು, ಕಿದ್ವಾಯಿ ಹಾಸ್ಪಿಟ್ಲು, ಮತ್ತೆ ಅಲ್ಲಿ ನಮ್ಮ ಕ್ಲಿನಿಕ್ ಎಲ್ಲ ಇದೆ. ಅದೇ ಗರುಡಾಚಾರ್ಯ ಅವರು ಕುತಂತ್ರದಿಂದ ಮಾಡಿ ಅಂಬೇಡ್ಕರ್ ಭವನವನ್ನ ಬೇರೆ ಇದಕ್ಕೆ ಪರ್ಪಸ್ಗೆ ಯೂಸ್ ಮಾಡಕ್ ಹೋಗ್ತಾ ಇದಾರೆ. ಹಂಗಾಗಿ ಗರುಡಾಚಾರ್ಯ ಅವರೇ, ನೀವು ಮಾಡ್ತಾ ಇರೋದು ತಪ್ಪು. ನಾವು ಖುದ್ದು ಅವ್ರ ಹತ್ರ ಹೋಗಿದೀವಿ, ಗರುಡಾಚಾರ್ಯ ಅವರು ತಪ್ಸ್ಕೊಂಡು ತಿರ್ಗಾಡ್ತಾ ಇದಾರೆ. ಒಂದ್ ವೇಳೆ ಅಂಬೇಡ್ಕರ್ ಭವನ ಏನಾದ್ರೂ ಬೇರೆ ಇದಕ್ಕೆ ಯೂಸ್ ಮಾಡಿದ್ರೆ ನಿಮ್ಮ ಮನೆ ಮುಂದೆ ಬಂದು ಕಸ ತಗೊಂಬಂದು ನಿಮ್ಮ ಮನೆ ಒಳಗಡೆನು ನಿಮ್ಮ ಆಫೀಸ್ ಒಳಗಡೆ ಹಾಕ್ತಿವಿ. ಗರುಡಾಚಾರ್ಯ ಅವ್ರಿಗೆ ಇದು ಎಚ್ಚರಿಕೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನನ ಅಂಬೇಡ್ಕರ್ ಭವನಕ್ಕೆ ಅಲ್ಲಿರುವಂತ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅಂಬೇಡ್ಕರ್ ಅಧ್ಯಯನ ಕೇಂದ್ರಕ್ಕೆ ಕೊಡ್ಬೇಕು ಅಂತ ಗರುಡಾಚಾರ್ಯಕ್ಕೆ ಈ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದೀವಿ ನಾವಿಲ್ಲಿ.
ಪ್ರತಿಭಟನೆ ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಇವತ್ತಿನ ಪ್ರತಿಭಟನೆ ವಿಚಾರ, ಈ ನಮ್ಮ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಏನ್ 153 ವಾರ್ಡು ಮತ್ತು 144 ವಾರ್ಡು ಹಾಗೂ Sudam Nagar, Appaji garden, Vinoba Nagar, KS garden ಈ ವಾರ್ಡ್ಗಳಲ್ಲಿ ಇದುವರೆಗೂ ಸರಿಯಾದ ಅಭಿವೃದ್ಧಿ ಕೆಲಸಗಳೇ ಆಗಿಲ್ಲ. ಆದ್ರೆ ಕೌನ್ಸಿಲರ್ ಇದ್ದಾಗಲೂ ಅಭಿವೃದ್ಧಿಗಾಗಿ 2-2 ಕೋಟಿ ರೂಪಾಯಿ ರಿಲೀಸ್ ಮಾಡ್ತಾ ಇದ್ರು. ಆ ಹಣ ಏನ್ ಮಾಡಿದ್ರು ಗೊತ್ತಿಲ್ಲ. ಮತ್ತೆ ಶಾಸಕರ ಅನುದಾನ ಕೋಟ್ಯಾಂತರ ರೂಪಾಯಿ ಬಂದಿದೆ. ಅದ್ರ ಕೂಡ ಬಂದಿ ಕೂಡ ಇನ್ನ ಇದುವರೆಗೂ ಅಭಿವೃದ್ಧಿ ಸರಿಯಾಗಿಲ್ಲ. ಇದರಲ್ಲಿ ಮುಖ್ಯವಾದ ವಿಷಯಗಳೇನಂದ್ರೆ, ಜಯನಗರ ವಾರ್ಡ್ ನಂಬರ್ 153, ಇದು ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಒಳಪಟ್ಟಿರುವ ವಾರ್ಡು. ಈ ವಾರ್ಡಲ್ಲಿ ಕರ್ನಾಟಕ ಗೃಹ ಮಂಡಳಿ ವತಿಯಿಂದ 120 ಮನೆಗಳು ನಿರ್ಮಿಸಿರ್ತಾರೆ ಕ್ವಾರ್ಟರ್ಸು. ಈ ಕ್ವಾರ್ಟರ್ಸ್ 1992ರಲ್ಲಿ ಆಗಿನ ಮುಖ್ಯಮಂತ್ರಿ ಆಗಿರುವಂತ ವೀರಪ್ಪ ಮೊಯ್ಲಿ ಅವರ ಅವಧಿಯಲ್ಲಿ ಈ ಕಾಮಗಾರಿ ಕೆಲಸ ಶುರುವಾಯಿತು, ಗುದ್ದಲಿ ಪೂಜೆ. ಆದ ನಂತರ ಅಲ್ಲೇ ಇರುವಂತ ದಲಿತರಿಗೆ ಈ ಮನೆ ಹಂಚಿಕೆ ಮಾಡ್ಬೇಕಂತ ಆದೇಶ ಹೊರಡಿಸಿದ್ರು. ಆದ್ರೆ ಅಲ್ಲಿರುವಂತ ಆಗಿನ ಯಾರು MLA ಇದ್ರು ಅವರು ಮತ್ತೆ ಹಿಂದೆ ಹಿಂದೆ ಬಂದವರು ಇದರ ಸುಮಾರು ಕುತಂತ್ರಗಳಿಂದ ಜನರಿಗೆ ಹಂಚಿಕೆ.